ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my new vlog ಅಂತ ಹೇಳ್ತಾ ನಾವು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ. ಹೂವು ಹಣ್ಣು ಬೇಕಾಗಿತ್ತಲ್ವ, ಹಾಗಾಗಿ ತೊಗೊಬಂದ್ಬಿಡೋಣ ಒಂದಿನ ಮುಂಚೆನೇ ಅಂತ ಹೇಳಿಬಿಟ್ಟು ಮೈಸೂರಲ್ಲಿ
ದೇವರಾಜ ಫ್ಲವರ್ ಮಾರ್ಕೆಟ್ಗೆ ಹೋಗಿದ್ವಿ.
ಮನೆ ಕ್ರೌಡ್ ಇತ್ತು, ತುಂಬ ಜನ ಇದ್ದರು. ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಮಗಳು ಬೇರೆ ತುಂಬ ಹಠ ಮಾಡ್ತಾಯಿದ್ಲು, ಅವಳನ್ನ ಎತ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಮನೇಲಿ ಹೋಗಿ ನಿಮ್ಗೆ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸೋಣ ಅಂದ್ಕೊಂಡು ಹಾಗೆ ಬಂದಿದ್ದಾಯಿತು.
ಆಗ್ತಾ ಇರಲಿಲ್ಲ, ಮಗಳು ಬೇರೆ ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಮನೇಲೇ ಬಂದು ತೋರಿಸೋಣ ಏನೇನು ತೊಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಬಂದೆ. ನಾನು ಫಸ್ಟ್ ಹೋಗಿದ್ದೆ ಹೂ ತೊಗೊಬರೋಣ ಅಂತ ಮಾರ್ಕೆಟ್. ಏನಕ್ಕಂದರೆ ಹೂ ಇಲ್ಲಿ ತುಂಬಾ ಕಾಸ್ಟ್ಲಿ ಹೇಳ್ತಾರೆ, ಹಾಗಾಗಿ ಅಲ್ಲಿ ಮಾರ್ಕೆಟಲ್ಲಾದರೂ ಸ್ವಲ್ಪ ಕಮ್ಮಿ ಸಿಗ್ಬೋದು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನೋಡಿ, ನಾನು ಫಸ್ಟ್ ಚೆಂಡು ಹೂ ತೊಗೊಂಡೆ. 2 kg ತೊಗೊಂಡಿದ್ದೀನಿ, ಅಂದರೆ 2 ಮಿಕ್ಸ್ ಕಲರ್ ತೊಗೊಂಡಿದ್ದೀನಿ. 80 ರೂಪಾಯಿ ಇತ್ತು kg, ಹಾಗಾಗಿ 2 kg ತೊಗೊಂಡೆ. ಹಾಗೆ ಬಿಳಿ ಸೇವಂತಿಗೆ ಹೂ ತೊಗೊಂಡಿದ್ದೀನಿ. ನೋಡಿ, ಸೇವಂತಿಗೆ ಎಷ್ಟು ಚೆನ್ನಾಗಿದೆ ಕಲರ್ ಅಂತ ಹೇಳ್ಬಿಟ್ಟು. ಇದನ್ನು ಅರ್ಧ kgಗೆ 80 ರೂಪಾಯಿ ಇತ್ತು. ನಾನು ಅಷ್ಟು 60 ರೂಪಾಯಿ ಮಾಡಿ ತೊಗೊಂಡೆ. ಹಾಗೆ ಒಂದು ಹೂವಿನ ಹಾರ ಬೇಕಲ್ವ, ಹಾಗಾಗಿ ಒಂದು ಹೂವಿನ ಹಾರ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಮಾರು ಸೇವಂತಿಗೆ ಹೂ ತೊಗೊಂಡಿದ್ದೀನಿ. ನೋಡಿ, ಹೂ ಮಾತ್ರ ತುಂಬಾ ಫ್ರೆಶ್ ಆಗಿತ್ತು. ನಾವು ಬೆಳಗ್ಗೆ 9:30 ಹಂಗೆ ಹೋದ್ವಿ, 9:30 ಅನ್ನೋಷ್ಟೊತ್ತಿಗೆ ಹೋದ್ವಿ, ಹಂಗಾಗಿ ಫ್ರೆಶ್ ಆಗಿ ಸಿಕ್ತು. ನೋಡಿ, ಕಮಲ್ದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಿಕ್ಸ್ ಫ್ರೂಟ್ಸ್ ತೊಗೊಂಡಿದ್ದೀನಿ. ಎಲ್ಲ ಥರದ್ದು 5 ಥರ ಫ್ರೂಟ್ಸ್ ಇರಬೇಕಲ್ವ, ಹಾಗಾಗಿ ಮಿಕ್ಸ್ ಫ್ರೂಟ್ಸ್ ತೊಗೊಂಡಿದ್ದೀನಿ. ಹಾಗೆ 2 ಪೈನಾಪಲ್ ತೊಗೊಂಡಿದ್ದೀನಿ. 50 ರೂಪಾಯಿಗೆ 2 ಪೈನಾಪಲ್ ಇತ್ತು, ಹಾಗಾಗಿ 2 ಪೈನಾಪಲ್ ತೊಗೊಂಡಿದ್ದೀನಿ. ಹಾಗೆ ಪೂಜೆಗೆ ಒಂದು ಕಟ್ಟೆ ಎಲೆ ಬೇಕಲ್ವ, ಅದನ್ನು ತೊಗೊಂಡೆ. ಮತ್ತು ಬಳೆ ಬೇಕಲ್ವ ಮೇಯ್ನಾಗಿ ಅಂತ ಹೇಳ್ಬಿಟ್ಟು ನಾನು ಕುಂಕುಮ ಕೊಡೋಕೆ ಬಳೆ ಬೇಕಲ್ವ, ಹಾಗಾಗಿ ಒಂದು 5-6 ಡಜನ್ ಬಳೆ ಕೂಡ ತೊಗೊಂಡು ಬಂದಿದ್ದೀನಿ. ಮತ್ತು ಮೇನ್ ಕಳ್ಸಕ್ಕೆ ಹಾಕೋದಕ್ಕೆ ಇದು ನಾವು ಏನಂತೀವಿ, ಶಂಖಚಕ್ರ ಮತ್ತು ಕವಡೆ, ಕಮಲದ ಬೀಜ, ಆಮೇಲೆ ಅರ್ಶಿನದ ಕೊಂಬು ಎಲ್ಲ ಇದೆಯಲ್ಲ, ಅದು ಮಿಕ್ಸ್ ಒಂದು ಕೊಡ್ತಾರೆ ನಮಗೆ, ಮಿಕ್ಸ್ ಪಾಕೆಟಲ್ಲಿ ಕೊಡ್ತಾರೆ. ನಾವು ಸಪ್ರೇಟ್ ಸಪ್ರೇಟಾಗಿ ತೊಗೊಂಡ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ರೆಡಿ ತೊಗೊಬಿಟ್ರೆ ನಮಗೆ ಎಲ್ಲ ಒಂದು ಪ್ಯಾಕೆಟಲ್ಲೇ ಮಾಡಿಕೊಡ್ತಾರೆ, ಅದು ತೊಗೊಂಡ್ರೆ ಕಮ್ಮಿ ಸಿಗುತ್ತೆ. ಅಂದರೆ ಒಂದೊಂದು ಪೀಸ್ಗೆ 5-5 ರೂಪಾಯಿ ಹೇಳ್ತಾರೆ, ನಮ್ಗೆ ಕಮ್ಮಿ ಆಯಿತು. ಹಾಗೆ ದಲ್ಲಿಗೆ ಆಯಿತು ನೋಡಿ. ಹಾಗೆ 2 kg ವಸ್ತ್ರ ತೊಗೊಂಡಿದ್ದೀನಿ. ಅಷ್ಟೇ, ಪೂಜೆಗೆ ಏನು ಬೇಕಾಗುತ್ತೆ ಸ್ವಲ್ಪ ಕುಂಕುಮ, ಅಡಿಕೆ ಇಷ್ಟ ತೊಗೊಂಡು ಪೂಜೆಗೆ ಮೇಯ್ನಾಗಿ ಏನು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ನಾನು ಮನೆಯಲ್ಲೇ ಕೆಲವೊಂದು ತಿಂಡಿಗಳು ಕೂಡ ಮಾಡಿಟ್ಕೊಂಡಿದ್ದೀನಿ. ನೋಡಿ, ತೋರಿಸ್ತೀನಿ. ಕರ್ಜಿಕಾಯಿ ಕೂಡ ಮಾಡಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪೂಜೆಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಕಟ್ಕೊಂಡು ಮಾಡೋದು ತುಂಬಾ ಕಷ್ಟ, ಹಾಗಾಗಿ ರವೆ ಉಂಡೆ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ನಿಪ್ಪಟ್ಟು ಕೂಡ ಮಾಡಿಟ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ.
ಹಾಗೆ ಸ್ವೀಟ್ ಮಾಡ್ಕೊಂಡಿದ್ದೀನಿ, ಒಂದು ಹಾಲು ಪೌಡರಿಂದ ಸ್ವೀಟ್ ಮಾಡಿದ್ದೀನಿ. ಅಂದರೆ ಇದು ಸ್ವೀಟ್ ನಾನು ನನ್ನ ವೀಡಿಯೋದಲ್ಲಿ ಕೂಡ ಅಪ್ಲೋಡ್ ಆಗಿದೆ. ಈ ಸ್ವೀಟು ಮತ್ತು ನಿಪ್ಪಟ್ಟು ಎರಡೂ ಕೂಡ ವೀಡಿಯೋ ಅಪ್ಲೋಡ್ ಆಗಿದೆ. ನಾನು ರವೆ ಉಂಡೆ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಹಾಗೆ ಮಾಮೂಲಿಯಾಗಿ ಕರ್ಜಿಕಾಯಿ ಎಲ್ಲರ ಮನೇಲೂ ಮಾಡೇ ಮಾಡ್ತೀರಲ್ವ, ಅದೇನು ವೀಡಿಯೋ ಏನು ಬೇಕಾಗಿಲ್ಲ ಅನಿಸುತ್ತೆ, ಅದಕ್ಕೆ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಆಗುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಒಂದು ಸ್ವೀಟ್ ಮಾಡ್ತೀನಿ. ಇಷ್ಟೇ ನಾನು ಪೂಜೆ ತಯಾರಿ ಎಲ್ಲ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಇಬ್ಬರು ಕೂಡ ಒಂದು ಡ್ರೆಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀವಿ. ಅದು ಹೇಗಿದೆ ಅಂತ ತೋರಿಸ್ತೀನಿ. ನಾವು ಸೀರೆಯಲ್ಲಿ ಡ್ರೆಸ್ ಸ್ಟಿಚ್ ಮಾಡಿಸಿರೋದು ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಡ್ರೆಸ್.
ಡ್ರೆಸ್ ಮಾತ್ರ ನಮಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಂಫರ್ಟಬಲ್ ಆಗಿತ್ತು. ನನ್ನ ಮಗಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಟೈಮ್ ಕೂಡ 4 ಗಂಟೆ ಆಗಿದೆ ಬೆಳಗಿನ ಜಾವ. ನಾನು ನಿನ್ನೆ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ಊಟ ಗೀಟ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪೂಜೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಜೋಡಿಸ್ಕೊಂಡು ಮಲಗಿದ್ದೆ. 1:30 ಆಗೋಗಿತ್ತು. ಮತ್ತು ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಗುಡಿಸ್ಕೊಂಡು ಒರೆಸಿ ಆಮೇಲೆ ಸ್ನಾನ ಕೂಡ ಮುಗಿಸ್ಕೊಂಡು
ಹಾಗೆ ಬೇಗ ಬೇಗ ಎದ್ಬಿಟ್ಟು ಪೂಜೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪೂಜೆಗೂ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಕೆಳಗಡೆ ಸ್ವಲ್ಪ ಮ್ಯಾಟ್ ಹಾಸ್ಕೊಂಡ್ರೆ ಸ್ವಲ್ಪ ಎಲ್ಲ ಇಟ್ಕೊಂಡು ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಕೆಳಗಡೆ ಮ್ಯಾಟ್ ಕೂಡ ಹಾಸ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದು ಬಂದುಬಿಟ್ಲು. ಟೈಮ್ ಕೂಡ 4:30 ಆಗಿತ್ತು. ಅಷ್ಟರಲ್ಲೇ ಅವಳು ಅಷ್ಟು ಬೇಗನೆ ಎದ್ದು ಹೊರಗಡೆ ಬಂದಳು. ಅವಳು ಇದ್ದರೆ ನನ್ನ ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಏನೂ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಹಿಂದೆ ಹಿಂದೆನೇ ಹಠ ಮಾಡ್ಕೊಂಡು ತಿರುಗ್ತಾ ಇರ್ತಾಳೆ. ಹಾಗೆ ಅಷ್ಟರಲ್ಲೇ ಅವರಪ್ಪ ಕೂಡ ಎದ್ಬಿಟ್ಟು ಅವ್ರನ್ನ ಕರ್ಕೊಂಡು ನಾನು ಬೇಗ ಬೇಗ ಸ್ವಲ್ಪ ಪೂಜೆ ಮುಗಿಸ್ಕೊಳ್ಳೋಣ. ಟೈಮಿಂಗ್ಸ್ ಬೇರೆ ಇತ್ತಲ್ವ, 7 ಗಂಟೆ 4 ಗಂಟೆಯಿಂದ 7 ಗಂಟೆವರೆಗೂ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ರೆಡಿ ಮಾಡ್ಕೋತಾ ಇದ್ದೆ. ನಾನು ಕಳಸನ ಕಾಯಿ ಇಟ್ಟಿಲ್ಲ, ಆಮೇಲೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇಡೋಣ ಅಂತ ಅಂದ್ಕೊಂಡು. ಏನಕ್ಕಂದರೆ ನಾನೀಗ ಜೋಡಿಸ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ಅಲ್ಲಾಡ್ಸೋದು ಆಗ್ಬಿಡುತ್ತಲ್ವ, ಹಾಗಾಗಿ ಎಲ್ಲ ಜೋಡಿಸ್ಕೊಂಡು ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಂಡು ಈಗ ಕಾಯಿ ಇಟ್ಬಿಟ್ಟು ಆಮೇಲೆ ಹೂನಾರ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಟ್ಬಿಟ್ಟು ರೆಡಿ ಕೂಡ ಮಾಡ್ಕೋತಾ ಇದ್ದೀನಿ. ನೋಡಿ ಹೂವು ಎಷ್ಟು ಫ್ರೆಶ್ ಆಗಿದೆ ಅಂದರೆ, ನಾವು ತಂದಿದ್ದೆ ಒಂದಿನ ಹಿಂದೆ ಅಲ್ವಾ, ತುಂಬಾ ಫ್ರೆಶ್ ಆಗಿತ್ತು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ನಾನು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ 5:30 ಆಗೋಗಿತ್ತು. ಹಾಗೆ ಬೇಗ ಬೇಗ ಆರತಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಟೈಮಿಂಗ್ಸು ಸ್ವಲ್ಪ ಲೇಟಾಗಿದ್ದರೆ ಹೇಗೋ ಮಾಡ್ಕೋಬಹುದು, ಬೆಳಗ್ಗೆ ಜಾವನೇ ಅಲ್ವಾ, ಹಾಗಾಗಿ ನಿದ್ದೆ ಕಟ್ಟಿ ಮಕ್ಳು ಇಟ್ಕೊಂಡು ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಹಾಗಾದ್ರೂ ಬೇಗ ಬೇಗನೆ ನಾನು ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಮಲ್ಲಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ನೋಡಿ ಯಾವ ಥರ ಮಾತಾಡ್ತಾ ಇದ್ದಾಳೆ ಅಂತ, ಅದಕ್ಕೂ ಅದು ಬೇಕು ಇದು ಬೇಕು ಅಂತ ಇದ್ದಾಳೆ ಪೂಜೆಗಿಟ್ಟಿರೋ ಸಾಮಾನುಗಳಲ್ಲಿ. ಹಾಗೆ ಆಟಾಡ್ಕೊಂಡು ಸಂಜೆ ಕೂಡ ಆಯಿತು. ಸಂಜೆ ಕುಂಕುಮ ಕೊಡಬೇಕಲ್ವ, ಹಾಗಾಗಿ ಮತ್ತೆ ನಾನು ರೆಡಿ ಆಗಿಬಿಟ್ಟು ಎಲ್ಲರನ್ನೂ ಕುಂಕುಮ ಕರೆಯೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಮತ್ತೆ ಸಂಜೆ ದೀಪ ಹಚ್ತಾ ಇದ್ದೀನಿ. ನನ್ನ ಮಗಳು ಕೂಡ ನನ್ನ ಜೊತೆನೇ ಸುತ್ತಾ ಇದ್ಲು.
ನೋಡಿದ್ರಲ್ವ ನನ್ನ ಮಗಳು ಯಾವ ಥರ ದೇವ್ರನ್ನ ಬೇಡ್ಕೋತಾ ಇದ್ಲು ಅಂತ ಹೇಳ್ಬಿಟ್ಟು. ಅವಳು ನನ್ನ ಜೊತೆಗೆ ಎಲ್ಲ ಪೂಜೆ ಮಾಡ್ಬೇಕಾದ್ರೆ ನನ್ನ ಜೊತೆಗೆ ಇದ್ಬಿಟ್ಟು ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲ ನೋಡ್ಕೋತಾ ಇದ್ಲು. ನಾನು ಹಾಗೆ ದೀಪ ಹಚ್ಬಿಟ್ಟು ಎಲ್ಲನೂ ಕುಂಕುಮ ಕರಿಯೋಣ ಅಂತ ಹೇಳಿಬಿಟ್ಟು ದೀಪ ಹಚ್ಚಿ ಆರತಿ ಕೂಡ ಮಾಡ್ತೀನಿ. ನೋಡಿ, ನನ್ನ ಮಗಳು ಗಂಟೆ ಬಾರಿಸ್ತಾ ಇದ್ದಾಳೆ. ನಾನೇ ಗಂಟೆ ಬಾರಿಸ್ತೀನಿ ಅಂತ ಇಸ್ಕೊಂಡು ಗಂಟೆ ಬಾರಿಸ್ತಾ ಇದ್ದಾಳೆ. ನಾನು ಏನೇನು ಮಾಡ್ತೀನಿ ಅದೆಲ್ಲ ನೋಡಿಕೊಂಡು ಅವಳು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ನೋಡಿ, ಇಲ್ಲಿ ಹೊರಗಡೆ ತುಳಸಿ ಕಟ್ಟೆ ಹತ್ರನೂ ಹಾಗೆ ಗಂಟೆ ಬಾರಿಸ್ತಾ ಇದ್ದಾಳೆ. ನಾನು ಪ್ರದಕ್ಷಿಣೆ ಹಾಕ್ತೀನಲ್ವ, ಅದು ನೋಡಿಕೊಂಡು ಅವಳು ಅದೇ ಥರನೇ ಪ್ರದಕ್ಷಿಣೆ ಹಾಕ್ತಾ ಗಂಟೆ ಬಾರಿಸ್ತಾ ಇದ್ಲು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಅದೇ ಪುಟ್ಟ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರಲ್ವ, ಹಾಗಾಗಿ ಪುಟ್ಟ ಮಕ್ಕಳು ಈ ಥರ ಗಂಟೆ ಬಾರಿಸೋದು, ಪೂಜೆ ಮಾಡೋದು ನೋಡಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಲಕ್ಷ್ಮೀ ಪೂಜೆ ದಿನ ಮನೇಲಿ ನಮ್ಮ ಪುಟ್ಟ ಲಕ್ಷ್ಮಿ ಗಂಟೆ ಬಾರಿಸ್ತಾ ಇದ್ರೆ ನನಗೂ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಕುಂಕುಮ ಕರೆದು ಬರೋಕ್ಕೆ ಹೋಗಿದ್ದೆ, ಎಲ್ಲರನ್ನೂ ಅವರು ಬರ್ತಾಯಿದ್ರು. ಕುಂಕುಮಕ್ಕೆ ಒಂದು 5 ಜನ ಕುಂಕುಮ ಕೊಡಬೇಕಿತ್ತಲ್ವ, ನಾನು ಹಾಗೆ ಕುಂಕುಮ ಕೊಟ್ಬಿಟ್ಟು ಬೇರೆಯವ್ರ ಮನೆಗೆ ಕುಂಕುಮಕ್ಕೆ ಹೋಗ್ಬೇಕಿತ್ತು. ಹಾಗಾಗಿ ಅವ್ರಿಗೆಲ್ಲ ಕುಂಕುಮ ಕೊಟ್ಬಿಟ್ಟು ಮುಗಿಸಿ ನಾನು ಕೂಡ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಅವ್ರ ಮನೆಗಳಲ್ಲಿ ವಿಡಿಯೋ ಸರಿಗೆ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ವಿಡಿಯೋ ಕೂಡ ಸರಿಗೆ ಮಾಡಿಲ್ಲ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಎಲ್ಲ ಚೆನ್ನಾಗಾಯಿತು. ಊಟಕ್ಕೆ ನಾನು ಅನ್ನ ಸಾಂಬಾರು ಹಾಗೆ ಹೋಳಿಗೆ ಪಲ್ಯ ಒಂದು ಇಷ್ಟು ಮಾಡಿದ್ದೀನಿ. ಊಟ ಕೂಡ ಮುಗಿಸ್ಕೊಂಡು ನಮ್ಮದು ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.